ಸರ್, ಕೋಗಿಲು ಬಡಾವಣೆಯಲ್ಲಿ ಕನ್ನಡ ರಾಜ್ಯೋತ್ಸವ ಮಾಡ್ತಾವ್ರೆ, ಇದನ್ನ ಕುರಿತು ನೀವು ಹೇಳೋಕ್ಕೆ ಇಷ್ಟಪಡ್ತೀರಾ?
ಸರ್, ಇವತ್ತು ನಮ್ಮ ಕೋಗಿಲು ಬಡಾವಣೆಯಲ್ಲಿ ಕರ್ನಾಟಕ ರಾಜ್ಯೋತ್ಸವವನ್ನು ವಿಜೃಂಭಣೆಯಿಂದ 70ನೇ ವರ್ಷದ ಕರ್ನಾಟಕ ರಾಜ್ಯೋತ್ಸವವನ್ನು ವಿಜೃಂಭಣೆಯಿಂದ ನಡೆಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಇಲ್ಲಿ ಶಾಖೆಯಾಗಿ ಸುಮಾರು ಒಂದು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಶಾಖೆಯಾಗಿ ಸುಮಾರು ಒಂದು 12 ವರ್ಷ ಆಗಿದೆ. ಇಲ್ಲಿ 12 ವರ್ಷ ಆದ ನಂತರ ಇದು ಮೂರನೇ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಇಲ್ಲಿ. ಇವತ್ತೆಲ್ಲ ನಮ್ಮ ಮಹಿಳೆಯರು ನಮ್ಮ ಪುರುಷರು 12 ವರ್ಷ ಆದಮೇಲೆ ಮೂರನೇ ಕಾರ್ಯಕ್ರಮ ಇದು.
12 ವರ್ಷಕ್ಕೆ 3 ಕಾರ್ಯಕ್ರಮ ಮಾಡ್ತಾಯಿದ್ದೀರಾ? ಹಾಂ ಹಾಂ
ಅವಾಗವಾಗ ಮರ್ತ್ಬಿಡ್ತಾರೆ ನಮ್ಮನ್ನು.
ಹಾಂ
ಆದರೆ ಇವತ್ತು ನಮ್ಮ ಸ್ವಾಮಿಯವರು, ಮಂಜುವರು, ನಮ್ಮ ಹೆಣ್ಮಕ್ಳ ಜ್ಞಾಪಿಸ್ಕೊಂಡವ್ರೆ ಕನ್ನಡ ರಾಜ್ಯೋತ್ಸವ ಮಾಡಬೇಕು ಅಂತೇಳಿ. ಧನ್ಯವಾದಗಳು. ಯಾಕೆಂದರೆ ಅವ್ರಿಗೆಲ್ಲರಿಗೂ ಅಭಿನಂದನೆ ತಿಳಿಸ್ತೀನಿ. ಈ ಭಾಗದಲ್ಲಿ, ಈ ಒಂದು ಎಲ್ಲ ಭಾಷಿಕರ ಭಾಗದಲ್ಲಿ ಕನ್ನಡ ರಾಜ್ಯೋತ್ಸವ ಮಾಡೋದೇ ಒಂದು ಒಳ್ಳೆಯ ಕೆಲಸ ಇದು, ಸೌಭಾಗ್ಯ ದಿನ ಇವತ್ತು. ಹಾಗೆ ಇದನ್ನು ಮುಂದುವರ್ಸ್ಕೊಂಡು ಹೋಗ್ಲಿ, ಇದು ಹಿಂಗೆ ನಿಲ್ಸೋದು ಬೇಡ. ಮುಂದಿನ ದಿನಗಳಲ್ಲಿ ನಮ್ಮ ಸ್ವಾಮಿಯವರಿಗೆ, ಮಂಜುವರಿಗೆ, ಅಣ್ಣ ಇದ್ದಾರೆ, ನಮ್ಮ ಆನಂದ್ ಇದ್ದಾರೆ, ಅವರೆಲ್ಲರೂ ಮಾಸ್ಟರ್ ಇದ್ದಾರೆ.
ಆನಂದ್ ಮಾಸ್ಟ್ರು
ಹಾಗೆ ನಮ್ಮ ಹೆಣ್ಮಕ್ಳು ಮಾತಿಯವರು ಇದ್ದಾರೆ, ಎಲ್ಲರೂ ಕೂಡ ನಮ್ಮ ಭಾಸ್ಕರ್ ಇದ್ದಾರೆ.
ಸೈಲೆಂಟ್ ಆಗಿ
ಎಲ್ಲರೂ ಕೂಡ ಇದಕ್ಕೆ ಮುಂದೆ ನಿಂತ್ಕೊಂಡು ಮುಂದಿನ ದಿನಗಳಲ್ಲಿ ಇದನ್ನ ನಡ್ಸ್ಕೊಂಡು ಹೋಗ್ಲಿ ಚೆನ್ನಾಗ. ನಾವೇನೇ ಬಂದು ಸಪೋರ್ಟ್ ಮಾಡ್ತೀರಿ, ಕನ್ನಡ ವಿಚಾರ ಬಂದಾಗ ಖಂಡಿತ ನಾವು ಸಪೋರ್ಟ್ ಮಾಡ್ತೀರಿ. ಇದು ಸರ್ವ ಜನಾಂಗದ ಶಾಂತಿಯ ತೋಟ, ಇಲ್ಲೆಲ್ಲ ಭಾಷಿಕರು ಇದ್ದಾರೆ. ಹಂಗನ್ಬಿಟ್ಟು ನಾವು ಇಲ್ಲಿ ಯಾವುದೇ ಜಾತಿ ರಾಜಕೀಯ ಮಾಡೋಂಥ ವಿಚಾರ ಇಲ್ಲ ಇಲ್ಲಿ. ಇದು ಹಿಂದೂ, ಕ್ರೈಸ್ತ, ಮುಸಲ್ಮಾನ ಅಂತಂದ್ರೆ ಪಾರಸಿಕ ಜೈನ ವೃದ್ಧಿಯನ್ನ ಅವತ್ತು ಹೇಳಿದ್ದಾರೆ ಕವಿಗಳು. ನಾವೆಲ್ಲ ಒಂದೇ, ಈ ನಾಡಲ್ಲಿ ಹುಟ್ಟಿದ್ದೀರಿ, ಎಲ್ಲರಿಗೂ ಒಂದೇ ಭಾಷೆ ಕನ್ನಡ ಭಾಷೆ ಅಂತೇಳಿ.
ಸ್ವಲ್ಪ ಸುಮ್ಮನೆ.
ನಮ್ಮ ಭಾಷೆಗೆ 2800 ವರ್ಷ ಇತಿಹಾಸ ಇದೆ. ಹಿಂದಿ ಭಾಷೆಗೆಲ್ಲ 600-700 ವರ್ಷ ಇತಿಹಾಸ ಇದೆ. ಜ್ಞಾನಪೀಠ ಪ್ರಶಸ್ತಿ ಹೆಚ್ಚು ನಮ್ಮ ಭಾಷೆಗೆ ಬಂದಿರೋದು, 8 ಪ್ರಶಸ್ತಿ ಬಂದಿದೆ. ಆದ್ದರಿಂದ ಈ ಒಂದು ಕನ್ನಡ ರಾಜ್ಯೋತ್ಸವದ ಒಂದು ಸಂದರ್ಭದಲ್ಲಿ ಇವತ್ತೇನು ನಮ್ಮ ಹಿರಿಯರೆಲ್ಲ ಸೇರಿದೆ, ಅವ್ರಿಗೆಲ್ಲರಿಗೂ ಅಭಿನಂದನೆ ತಿಳಿಸ್ತೀನಿ. ಈ ಒಂದು ಕಾರ್ಯಕ್ರಮನ ಇದೇ ಥರ ಮುಂದುವರ್ಸ್ಕೊಳ್ಳಿ ಮುಂದಿನ ದಿನಗಳಲ್ಲಿ ಅಂತ ಹೇಳ್ತೀನಿ. ಹಾಗೆ ನಮ್ಮ ಸ್ವಾಮಿಯವರು, ನಮ್ಮ ಮಂಜುನಾಥ್ ಅವರು, ನಮ್ಮ ಶಾಖೆ ಅಧ್ಯಕ್ಷಗಳು, ಇವರು ಕೂಡ ಇಲ್ಲಿ ಸ್ವಲ್ಪ ಕನ್ನಡ ಭಾಷೆ, ಕನ್ನಡ ಜನತೆಗೆ ಏನಾದ್ರು ಸಮಸ್ಯೆ ಆದಾಗ ಖಂಡಿತ ನಿಂತ್ಕೊಬೇಕು ಅವರು. ಯಾಕೆಂದರೆ ಅವರು ಶಾಖೆ ಅಧ್ಯಕ್ಷರಾಗಿದ್ದಾರೆ ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ. ಅವ್ರು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಒಳ್ಳೆಯ ಕೆಲಸ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ತಮ್ಮ ಒಂದು ಪರಿಚಯ ಸರ್.
ಸರ್, ನಾನು ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯ ಕಾರ್ಯದರ್ಶಿ ಕೆಲಸ ಮಾಡ್ತೀನಿ. ಮೊದಲು ಈ ಕ್ಷೇತ್ರದ ಅಧ್ಯಕ್ಷರಾಗಿದ್ದೆ, ಆಮೇಲೆ ಬೆಂಗಳೂರಿನ ಜಿಲ್ಲಾಧ್ಯಕ್ಷ ಆಗಿದ್ದೆ. ಈಗ ನಾನು ಈ ರಾಜ್ಯ ಕಾರ್ಯದರ್ಶಿ ಕೆಲಸ ಮಾಡ್ತಾ ಇದ್ದೀನಿ ಸರ್.